ಓಂ ಶಾಂತಿ. ಇಂದಿನ ಮುರಳಿಯ ಡೇಟ್ ಆಗಿದೆ ಸೆವೆನ್ ಸಿಕ್ಸ್ ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ. ಓಂ ಶಾಂತಿ. ಬಾಪ್ದಾದ ಮಧುಬನಿಂದ ಬಾಬಾ ಅವರು ತಿಳಿಸ್ತಿದ್ದಾರೆ, ಮಧುರ ಮಕ್ಕಳೇ, ನೀವೀಗ ಪೂಜಾರಿಗಳಿಂದ ಪೂಜ್ಯರಾಗುತ್ತಿದ್ದೀರಾ. ಪೂಜ್ಯ ತಂದೆಯು ನಿಮ್ಮನ್ನು ತನ್ನ ಸಮಾನ ಪೂಜ್ಯರನ್ನಾಗಿ ಮಾಡಲು ಬಂದಿದ್ದಾರೆ. ಸೊ ಇಲ್ಲಿ ಬಾಬಾ ಅವರು ತಿಳಿಸ್ತಿದ್ದಾರೆ, ಬಾಬಾ ಅವರು ನಮ್ಮನ್ನು ಪರಿವರ್ತನೆ ಮಾಡೋದಕ್ಕೆ ಬಂದಿದ್ದಾರೆ. ಯಾರು ಆ ದೇವತೆಗಳಿಗೆ ಪೂಜೆ ಮಾಡ್ತಿದ್ವಿ ನಾವು ಅಂತ ನಮ್ಮನ್ನು ಸ್ವಯಂ ಆಗಿ ಪೂಜ್ಯಗೆ ಅರ್ಹರಾಗಿ ಮಾಡಲು ಬಂದಿದ್ದಾರೆ. ಮತ್ತು ಪೂಜ್ಯ ತಂದೆಯವರು ನಮ್ಮನ್ನು ತಮ್ಮ ಸಮಾನ ಮಾಡಲು ಬಂದಿದ್ದಾರೆ. ಅಂದರೆ ನಾವು ತಂದೆಯ ಸಮಾನ ಆಗಲು ಸಾಧ್ಯ ಯಾವಾಗ ಆಗುತ್ತೆ ಅಂದರೆ, ನಾನು ಆತ್ಮ ಅಂತ ತಿಳಿದು ಆ ಸ್ಮೃತಿಯಿಂದ ಜೀವನವನ್ನು ಅನುಭವ ಮಾಡಿದಾಗ ಮಾತ್ರನೇ ನಾವು ತಂದೆಯ ಸಮಾನ ಆಗಲು ಸಾಧ್ಯ. ಪ್ರಶ್ನೆಯಾಗಿದೆ ಇವತ್ತಿಂದು, ನೀವು ಮಕ್ಕಳಲ್ಲಿ ಯಾವ ದೃಢ ವಿಶ್ವಾಸವಿದೆ? ಅದಕ್ಕೆ ತಂದೆಯವರು ಉತ್ತರ ಕೊಡ್ತಿದ್ದಾರೆ, ನಿಮಗೆ ದೃಢ ವಿಶ್ವಾಸವಿದೆ, ನಾವು ಜೀವನ್ ಸಿದ್ ಜೀವಿಸಿದ್ದಂತೆಯೇ ತಂದೆಯಿಂದ ಪೂರ್ಣ ಆಸ್ತಿಯನ್ನು ತೆಗೆದುಕೊಳ್ಳುತ್ತೇವೆ. ತಂದೆಯ ನೆನಪಿನಲ್ಲಿ ಈ ಹಳೆಯ ಶರೀರವನ್ನು ಬಿಟ್ಟು ತಂದೆಯ ಜೊತೆ ಹೋಗುತ್ತೇವೆ. ತಂದೆಯು ನಮಗೆ ಮನೆಯ ಸಹಜ ಮಾರ್ಗವನ್ನು ತಿಳಿಸುತ್ತಿದ್ದಾರೆ. ಸೊ ಇಲ್ಲಿ ತಂದೆಯವರು ತಿಳಿಸ್ತಿದ್ದಾರೆ, ತ ಮಕ್ಕಳೆಲ್ಲ ಎಂತಹ ದೃಢ ನಿಶ್ಚಯ ಇದೆ, ನಾವು ಜೀವನ ಜೀವಿಸಿದಂತಾನೆ, ಅಂದರೆ ಈ ಶರೀರದಲ್ಲಿ ಇದ್ದಾಗಲೇ ತಂದೆಯನ್ನು ಸಂ ತಂದೆಯಿಂದ ಸಂಪೂರ್ಣ ಆಸ್ತಿಯನ್ನು ಪಗಿತೀವಿ. ಹೇಗೆ ತಂದೆಯ ನೆನಪಿನಲ್ಲಿದ್ದು ಹಳೆಯ ಶರೀರವನ್ನು ಸಂಪೂರ್ಣವಾಗಿ ಮರೆತು ಬಿಟ್ಟಾಗ ನಾವು ತಂದೆಯ ಆಸ್ತಿಯನ್ನು ಪಗೆಯಲು ಸಾಧ್ಯ. ಯಾಕಂದರೆ ತಂದೆ ಇರೋದು ಸದಾ ಆತ್ಮಿಕ ಸ್ಥಿತಿಯಲ್ಲಿ. ನಮಗೆ ಅವರ ಆಸ್ತಿಗೆ ಹಕ್ಕುದಾರರು ನಾವು ಆಗಬೇಕು ಅಂದರೆ ನಾವು ಸದಾ ಆತ್ಮಿಕ ಸ್ಥಿತಿಯಲ್ಲಿರುವ ಅಭ್ಯಾಸವನ್ನು ಮಾಡಬೇಕು, ಶರೀರವನ್ನು ಮರಿಬೇಕು. ಆವಾಗ ತಂದೆಯಿಂದ ಆಸ್ತಿ ಸಿಕ್ಕುತ್ತದೆ. ಮತ್ತು ತಂದೆ ಒಬ್ಬರೇ ನಮಗೆ ಮನೆಯ ಮನೆಗೆ ಹೋಗುವ ಸಹಜ ಮಾರ್ಗವನ್ನು ತಿಳಿಸುತ್ತಾರೆ. ಅಂದರೆ ಮುಕ್ತಿ, ಜೀವನ್ ಮುಕ್ತಿ ಎರಡೂ ತ ಮಾ ಎರಡು ಮಾರ್ಗಗಳನ್ನ ತಂದೆಯವರೇ ತಿಳಿಸ್ತಾರೆ. ಬೇರೆ ಅನ್ಯ ಆತ್ಮಗಳಿಗೆ ಇದ್ರ ಬಗ್ಗೆ ನಾಲೆಜ್ ಇಲ್ಲ. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ, ಸಾಕ್ಷಿಯಾಗಿ ತಮ್ಮನ್ನು ನುಂಗಿಕೊಳ್ಳಬೇಕು. ನಾನು ಎಷ್ಟು ಪುರುಷಾರ್ಥ ಮಾಡುತ್ತಿದ್ದೇನೆ, ನಗೆಯುತ್ತಾ ತಿರುಗಾಡುತ್ತಾ ಕರ್ಮ ಮಾಡುತ್ತಾ ಎಷ್ಟು ಸಮಯ ತಂದೆಯ ನೆನಪಿನಲ್ಲಿದ್ದೇನೆ. ಸೊ ಬಾಬಾ ಅವರು ತಿಳಿಸ್ತಿದ್ದಾರೆ ಫಸ್ಟ್ ಪಾಯಿಂಟಲ್ಲಿ, ಸಾಕ್ಷಿಯಾಗಿ ನಮ್ಮನ್ನು ನಾವು ಚೆಕ್ ಮಾಡ್ಕೋಬೇಕು. ಯಾವ ಪಾಯಿಂಟ್ಸ್ ಮೇಲೆ? ಫಸ್ಟ್ ಪಾಯಿಂಟ್ ಬಂದು ನಾನು ಎಷ್ಟು ಪುರುಷಾರ್ಥ ಮಾಡುತ್ತಿದ್ದೇನೆ. ಇಲ್ಲಿ ಪುರುಷಾರ್ಥ ಅಂದರೆ ಎರಡು ಥರ ಇರುತ್ತೆ. ಒಂದು, ಕುತ್ಕೊಂಡು ತಂದೆಯವರ ನೆನಪಿನಲ್ಲಿ ಮಗ್ನ ಆಗೋದು. ಇನ್ನೊಂದು ಕರ್ಮ ಮಾಡ್ತಾ ಇದ್ದಾಗ ಕೂಡ ತಂದೆಯ ನೆನಪಿನಲ್ಲಿರೋದು ಅಥವಾ ಆತ್ಮಿಕ ಸ್ಥಿತಿಯಲ್ಲಿರೋದು. ಎರಡು ಥರ ಪುರುಷಾರ್ಥಗಳನ್ನ ನಾವು ದಿನ ಪೂರ್ತಿ ಎಷ್ಟು ಮಾಡ್ತಾ ಇದ್ದೀವಿ ಅಂತ ನಮ್ಮನ್ನು ನಾವು ಚೆಕ್ ಮಾಡ್ಕೋಬೇಕು. ನಗೆಯುತ್ತಾ, ತಿರುಗಾಡುತ್ತಾ, ಕರ್ಮ ಮಾಡುತ್ತಾ ಎಷ್ಟು ಸಮಯ ತಂದೆಯ ನೆನಪಿನಲ್ಲಿದ್ದೇವೆ. ನಮಗೆ ಕರ್ಮ ಮಾಡುವಾಗ ಕೂಡ ಚೆಕಿಂಗಲ್ಲಿರಬೇಕು, ಕುತ್ಕೊಂಡಾಗ ಕೂಡ ಚೆಕಿಂಗ್ ಇರಬೇಕು. ಯಾಕಂದರೆ ನಾವು ಕುತ್ಕೊಂಡು ಯೋಗ ಮಾಡ್ತಿದ್ರು ಕೂಡ ಸಂಕಲ್ಪಗಳು ಅನ್ನೋದು ಸೂಕ್ಷ್ಮ ರೂಪವಾಗಿ ಬರುತ್ತೆ ಅಲ್ವಾ? ಸೊ ಅಲ್ಲೂ ಚೆಕಿಂಗ್ ಇರಬೇಕು. ಮತ್ತು ಹಗ ಕರ್ಮ ಮಾಡುತ್ತಾ ಕೂಡ ನಗೆ ಹೋಗಾಗುತ್ತಾ ಕೂಡ ಚೆಕ್ ಮಾಡ್ಕೋತಾ ಇರಬೇಕು ತಂದೆಯ ನೆನಪಿನಲ್ಲಿ ಎಷ್ಟಿದ್ದೀವಿ ಅಂತ. ಸೊ ಸೆಕೆಂಡ್ ಪಾಯಿಂಟ್ ಆಗಿದೆ, ಈ ಶರೀರದೊಂದಿಗೆ ಎಂದೂ ಬೇಸರವಾಗಬಾರದು. ಈ ಶರೀರದಲ್ಲಿಯೇ ಜೀವಿಸುತ್ತಾ ತಂದೆಯಿಂದ ಆಸ್ತಿಯನ್ನು ಪಡೆಯಬೇಕಾಗಿದೆ. ಸೊ ಈ ಶರೀರದ ಒಂದು ಕಂಡೀಷನ್ ಅಂದರೆ ಹೆಲ್ತ್ ಆಗಲಿ ಇಲ್ ಅಥವಾ ಫಿಟ್ನೆಸ್ ಆಗಲಿ ಏನಾದರೂ ಸರಿ, ಆ ಕಂಡೀಷನ್ಗಳನ್ನ ನೋಡಿ ನಾವು ಬೇಜಾರಾಗಬಾರ್ದು. ಅದು ಕರ್ಮ ಬಂಧನದ ಅನುಸಾರ ಬರುವ ಕಂಡೀಷನ್ ಆಗಿದೆ ಅಲ್ವಾ? ಆದರೆ ಈ ಶರೀರದ ಮೇಲೆ ನಮಗೆ ಪ್ರೀತಿ ಇರಬೇಕು. ಯಾಕಂದರೆ ತಂದೆಯನ್ನು ಪಗೆಯಲು ನಮಗೆ ಆಧಾರ ಈ ಶರೀರ. ಶರೀರ ಇರೋ ಕಾರಣನೇ ತಂದೆಯವರು ತಿಳಿಸುತ್ತಿರುವ ಜ್ಞಾನವನ್ನು ನಾವು ಕೇಳ್ತಿದ್ದೀವಿ, ಅದನ್ನು ಅರ್ಥ ಮಾಡ್ಕೋತಿದ್ದೀವಿ, ಜೀವನದಲ್ಲಿ ಧಾರಣೆ ಮಾಡೋಕ್ಕೆ ಸಾಧ್ಯ ಆಗ್ತಾ ಇದೆ ಅಲ್ವಾ? ಸೊ ಅದಕ್ಕೆ ಈ ಶರೀರದಲ್ಲಿ ಇದ್ದಾಗಲೇ ನಾವು ತಂದೆಯಿಂದ ಆಸ್ತಿಯನ್ನು ಪಡೆಯಬೇಕು. ಅಂದರೆ ಈ ಶರೀರವನ್ನು ಕೂಡ ಆರೋಗ್ಯವಾಗಿ ನೋಡ್ಕೋಬೇಕು, ಯಾವತ್ತೂ ಇದರ ಮೇಲೆ ಬೇಸರ ಆಗಬಾರ್ದು, ಬೇಜಾರು ಮಾಡ್ಕೋಬಾರ್ದು. ಸ್ವರ್ಗವಾಸಿಗಳಾಗಲು ಈ ಜೀವನದಲ್ಲಿ ಪೂರ್ಣ ವಿದ್ಯಾಭ್ಯಾಸ ಮಾಡಬೇಕಾಗಿದೆ. ನಮಗೆ ಸ್ವರ್ಗದ ಆಸ್ತಿಯನ್ನು ಪಡೆಯಬೇಕು ಅಥವಾ ಸ್ವರ್ಗದ ವಾಸಿಗಳು ನಾವು ಆಗಬೇಕು ಅಂದರೆ ಈ ಶರೀರದಲ್ಲಿದ್ದು ಈ ಜೀವನದಲ್ಲಿ ಪೂರ್ಣವಾಗಿ ವಿದ್ಯಾಭ್ಯಾಸವನ್ನು ಮಾಡಬೇಕು. ವಿದ್ಯಾಭ್ಯಾಸವನ್ನು ಮಾಡಬೇಕು ಅಂದರೆ ಶರೀರ ಅಂತೂ ಬೇಕೇ ಬೇಕಲ್ವಾ? ಸೊ ಅದು ಬಾಬಾ ಹೇಳ್ತಿದ್ದಾರೆ, ಅದಕ್ಕೆ ಶರೀರದ ಮೇಲೆ ಬೇಸರ ಬೇಡ. ಇಂದಿನ ವರದಾನ ಆಗಿದೆ ತ್ರಿಕಾಲದರ್ಶಿ ಮತ್ತು ಸಾಕ್ಷಿ ದೃಷ್ಟ ಆಗಿ ಪ್ರತಿಯೊಂದು ಕರ್ಮ ಮಾಡುತ್ತಾ ಬಂಧನ ಮುಕ್ತ ಸ್ಥಿತಿಯ ಅನುಭವದ ಮುಖಾಂತರ ದೃಷ್ಟಾಂತ ರೂಪ ಭವ. ಬಾಬಾ ಅವರು ತಿಳಿಸ್ತಿದ್ದಾರೆ, ಮತ್ತೆ ಓದ್ತೀನಿ. ತ್ರಿಕಾಲದರ್ಶಿ ಮತ್ತು ಸಾಕ್ಷಿ ದೃಷ್ಟ ಆಗಿ ಪ್ರತಿಯೊಂದು ಕರ್ಮ ಮಾಡುತ್ತಾ ಬಂಧನ ಮುಕ್ತ ಸ್ಥಿತಿಯ ಅನುಭವದ ಮುಖಾಂತರ ದೃಷ್ಟಾಂತ ರೂಪ ಭವ. ತುಂಬ ವರದಾನ ಕೊಟ್ಟಿದ್ದಾರೆ ಬಾಬಾ ಅವರು. ಇದರ ಬಗ್ಗೆ ಎಕ್ಸ್ಪ್ಲನೇಷನ್ ಅರ್ಥ ಮಾಡ್ಕೊಳ್ಳೋಣ. ತಂದೆಯವರು ತಿಳಿಸ್ತಿದ್ದಾರೆ, ಒಂದು ವೇಳೆ ತ್ರಿಕಾಲದರ್ಶಿಯ ಸ್ಟೇಜ್ ಮೇಲೆ ಸ್ಥಿತರಾಗಿದ್ದೀರಿ, ಕರ್ಮದ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಂಡು ಕರ್ಮ ಮಾಗಿ ಮಾಗಿದ್ದೆ ಆದರೆ ಯಾವುದೇ ಕರ್ಮ ವಿಕರ್ಮ ಆಗಲು ಸಾಧ್ಯವಿಲ್ಲ. ಸೊ ಬಾಬಾ ಅವರು ತಿಳಿಸ್ತಿದ್ದಾರೆ, ನಾಲೆಜ್ಫುಲ್ ಆಗಿ ಅಂದರೆ ಬಾಬಾ ಅವರು ನಮಗೆ ಮೂರು ಕಾಲದ ಬಗ್ಗೆ ನಾಲೆಜನ್ನು ಕೊಟ್ಟಿದ್ದಾರಲ್ವಾ. ಸೊ ಕರ್ಮ ಮಾಡುವಾಗ ಆದಿ ಮಧ್ಯ ಅಂತ್ಯ ಅದರದ್ದು ಫಲವನ್ನು ತಿಳಿದುಕೊಂಡು ಕರ್ಮ ಮಾಡಿದ್ರೆ ಆವಾಗ ಕರ್ಮ ಬಂಧನದಲ್ಲಿ ಸಿಕ್ಕಾಕೊಂಗಲ್ಲ. ಅಂದರೆ ನಾನೀಗ ಈ ಕರ್ಮದ ಆಚರಣೆ ಮಾಡ್ತಿದ್ದೀನಿ ಅಂದರೆ ಪಾಸ್ಟಿನ ರೆಲೆವೆನ್ಸ್ ಏನು, ಪಾಸ್ಟಿನ ನನ್ನ ಬಯಾಸ್, ಪಾಸ್ಟಿನ ಭಯ ಅಥವಾ ಅನುಭವಗಳ ಆಧಾರದಿಂದ ಈ ಕರ್ಮವನ್ನು ನಾನು ಸೆಲೆಕ್ಟ್ ಮಾಡಿದ್ದೀನ, ಅಥವಾ ಈಗ ಪ್ರೆಸೆಂಟ್ ನನಗೇನು ಲಾಭ ಇದರಿಂದ ಅಂತ ಯೋಚನೆ ಮಾಡಿದ್ದೀನ, ಫ್ಯೂಚರಲ್ಲಿ ಇದ್ರ ಕಾನ್ಸಿಕ್ವೆನ್ಸಸ್ ಏನಾಗ್ಬೋದು, ಈ ಥರ ಮೂರು ಕಾಲದ ಬಗ್ಗೆನೂ ಯೋಚನೆ ಮಾಡಿ ಕರ್ಮವನ್ನು ಸ್ಟಾರ್ಟ್ ಮಾಡಬೇಕು. ಆ ಥರ ಮಾಡಿದಾಗ ನೀವು ಕರ್ಮ, ನೀವು ಮಾಡ್ತಿರೋ ಪ್ರತಿಯೊಂದು ಕರ್ಮ ವಿಕರ್ಮ ಆಗದೆ ಸುಕರ್ಮ ಆಗಿ ನಿಮಗೆ ಫಲವನ್ನು ಸಿಗ ಫಲ ಸಿಗುತ್ತೆ ಅಂತ ತಂದೆಯವರು ತಿಳಿಸ್ತಿದ್ದಾರೆ. ಸೊ ಈಗ ತಂದೆಯವರು ನಮಗೆ ಮೂರು ಕಾಲದ ಬಗ್ಗೆ ಕೂಡ ನಾಲೆಜನ್ನು ಕೊಟ್ಟಿದ್ದಾರೆ. ಆ ನಾಲೆಜನ್ನು ಕೂಡ ಸ್ಮೃತಿಯಲ್ಲಿ ಇಟ್ಕೊಂಡು ಅಟ್ ಪ್ರೆಸೆಂಟ್ ನಾನು ಮಾಡುತ್ತಿರುವ ಕರ್ಮದ ಪಾಸ್ಟಿಂದ ಏನಾದರೂ ಇನ್ಫ್ಲೂಯೆನ್ಸ್ ಆಗಿ ನಾನು ಈ ಡಿಸಿಷನ್ ತೊಗೊಂಡು ಕರ್ಮ ಮಾಡ್ತಿದ್ದೀನ, ಪ್ರೆಸೆಂಟಲ್ಲಿ ಮಾಡ್ತಿರುವಾಗ ಅದರಲ್ಲಿ ಏನಾದರೂ ಸ್ವಾರ್ಥ ಇದೆಯಾ, ಇಲ್ಲ ಬೇಹದ್ದಿನ ಒಂದು ಸೇವೆಗಾಗಿ ಅಥವಾ ಅನ್ಯರ ಸೇವೆಗಾಗಿ ನಾನು ಮಾಡ್ತಾ ಇದ್ದೀನ ಅಂತ ಪ್ರೆಸೆಂಟಲ್ಲಿ ಚೆಕ್ಕಿಂಗ್, ಫ್ಯೂಚರಲ್ಲಿ ಇದ್ರ ಕಾನ್ಸಿಕ್ವೆನ್ಸಸ್ ಏನಾಗ್ಬೋದು ಅನ್ನುವ ಒಂದು ಚೆಕ್ಕಿಂಗ್, ಈ ಥರ ಮೂರೂ ಕಾಲದ ಬಗ್ಗೆ ಚೆಕ್ಕಿಂಗ್ ಮಾಡ್ಕೋತಾ ಕರ್ಮ ಮಾಡಬೇಕು ಅಂತ ಬಾಬಾ ಅವರು ತಿಳಿಸ್ತಿದ್ದಾರೆ. ಆವಾಗ ಅದೇನಾಗುತ್ತೆ, ಸುಕರ್ಮ ಆಗುತ್ತೆ. ಹಾಗೆಯೇ ಸಾಕ್ಷಿ ದೃಷ್ಟ ಆಗಿ ಕರ್ಮ ಮಾಡುವುದರಿಂದ ಯಾವುದೇ ಕರ್ಮದ ಬಂಧನದಲ್ಲಿ ಕರ್ಮ ಬಂಧಿತ ಆತ್ಮ ಆಗುವುದಿಲ್ಲ. ಮತ್ತು ಕರ್ಮ ಮಾಡುವಾಗ ಸೆಕೆಂಡ್ ಪಾಯಿಂಟ್ ಏನು, ಸಾಕ್ಷಿ ದೃಷ್ಟಿ ಆಗಿ ನಾವು ಕರ್ಮವನ್ನು ಮಾಡಬೇಕು. ಆವಾಗ ಯಾವ ನಾವು ಕರ್ಮ ಬಂಧನದಲ್ಲಿ ಸಿಕ್ಕಾಕೊಂಡಲ್ಲ, ಇನ್ಸ್ಟೆಡ್ ಏನಾಗುತ್ತೆ, ಆತ್ಮ ಕರ್ಮ ಬಂಧನ ಇರುವ ಆತ್ಮ ಅಲ್ಲದೆ ಕರ್ಮದ ಒಂದು ಸಂಬಂಧದಲ್ಲಿ ಬರುತ್ತೆ. ಕರ್ಮದ ಫಲ ಶ್ರೇಷ್ಠವಾಗಿರುವುದ ಕಾರಣ ಬಂಧನದಲ್ಲಿ ಬರುವುದಿಲ್ಲ. ನೋಡಿ, ಈಗ ಕರ್ಮ ಸ್ಟಾರ್ಟ್ ಮಾಡೋ ಮುಂಚೆ ಮೂರು ಕಾಲದ ಬಗ್ಗೆ ಚೆಕ್ಕಿಂಗ್, ಅದು ಫಸ್ಟ್ ಪಾಯಿಂಟ್. ಕರ್ಮ ಸ್ಟಾರ್ಟ್ ಮಾಡಿದ ಮೇಲೆ ಸಾಕ್ಷಿ ದೃಷ್ಟಿಯಾಗಿದ್ದು ನಾವು ಕರ್ಮವನ್ನು ಮಾಡಬೇಕು. ಆವಾಗ ಆತ್ಮ ಕರ್ಮ ಬಂಧನದಲ್ಲಿ ಬರುವುದಿಲ್ಲ, ಮ ಇನ್ಸ್ಟೆಡ್ ಕರ್ಮದ ಸಂಬಂಧದಲ್ಲಿ ಬರುತ್ತೆ, ಬಂಧನದಲ್ಲಿ ಬರುವುದಿಲ್ಲ. ಕರ್ಮ ಮಾಡುತ್ತಾ ಭಿನ್ನ ಹಾಗೂ ಪ್ರಿಯ, ನ್ಯಾರ ಮತ್ತು ಪ್ಯಾರ ಆಗಿದ್ದಾಗ ಅನೇಕ ಆತ್ಮಗಳು ಎದುರು ದೃಷ್ಟಾಂತ ರೂಪ ಅರ್ಥಾತ್ ಉದಾಹರಣೆಯಾಗಿ ಬಿಗುವಿರಿ. ನೋಡಿ, ಕರ್ಮ ಮಾಡುವಾಗ ನಾವು ಈ ಒಂದು ಈ ಒಂದು ಚೆಕ್ಕಿಂಗ್ಗಳನ್ನ ಮಾಡ್ಕೊತ ಕರ್ಮ ಮಾಡಿದಾಗ ಕರ್ಮದಿಂದ ನ್ಯಾರ ಮತ್ತು ಪ್ಯಾರ ಅಂದರೆ ಕರ್ಮದಲ್ಲಿ ಇನ್ವಾಲ್ವ್ ಆಗಿದ್ದೀನಿ, ಆದರೆ ಮೆಂಟಲಿ ನಾನು ಡಿಟ್ಯಾಚ್ ಆಗಿದ್ದೀನಿ. ಸಂಕಲ್ಪಗಳ ಜೊತೆ ಅದನ್ನು ಲಿಂಕ್ ಮಾಡಿಕೊಂಡು ಕರ್ಮ ಮಾಡ್ತಾ ಇಲ್ಲ, ಕರ್ಮೇಂದ್ರಿಯಗಳನ್ನ ಯೂಸ್ ಮಾಡಿಕೊಂಡು ಬಾಬಾ ಅವರು ಮಾಡಿಸ್ತಿದ್ದಾರೆ ಅನ್ನುವ ಒಂದು ಸ್ಥಿತಿಯಲ್ಲಿದ್ದಾಗ, ನ್ಯಾರ ಮತ್ತು ಪ್ಯಾರ ಸ್ಥಿತಿಯಲ್ಲಿದ್ದು ಕರ್ಮ ಮಾಡ್ತಾ ಇದ್ದಾಗ ನಮ್ಮ ಎದುರುಗಡೆ ಇರುವ ಅನ್ಯ ಆತ್ಮಗಳು ನಮ್ಮ ಈ ಸ್ಥಿತಿಯನ್ನು ನೋಡಿದಾಗ ಅವರಿಗೆ ನಾವು ಎಕ್ಸಾಂಪಲ್ ಆಗಿ ನಿಂತಿರ್ತೀವಿ ಅಂತ ಬಾಬಾ ಅವರು ತಿಳಿಸ್ತಿದ್ದಾರೆ. ಇದು ಪ್ರಾಕ್ಟಿಕಲಿ ತುಂಬ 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 ಇಂಪಾರ್ಟೆಂಟ್ ಪಾಯಿಂಟ್. ಆ್ಯಂಡ್ ತಂದೆಯವ್ರನ್ನ ಪ್ರತ್ಯಕ್ಷ ಮಾಡಲು ಪ್ರಾಕ್ಟಿಕಲಿ ತುಂಬ ಸಹಜವಾಗಿ ಆಗುತ್ತೆ. ಈಗ ತುಂಬ ಜನ ಡೈಲಿ ವರ್ಕಲ್ಲಿ ಆಗಲಿ ಲೌಕಿಕದಲ್ಲಾಗಲಿ ನೋಡಿರ್ತೀರ, ತುಂಬ ಸ್ಟ್ರೆಸ್ಫುಲ್ಲಾಗಿ ವರ್ಕ್ ಮಾಡ್ತಾರೆ ಅಲ್ವಾ? ಆ ಥರ ಸ್ಟ್ರೆಸ್ಫುಲ್ಲಾಗಿ ವರ್ಕ್ ಮಾಡುವ ಆತ್ಮರ ಮುಂದೆ ನಾವು ಅಷ್ಟೊಂದು ನ್ಯಾರ ಪ್ಯಾರ ಆಗಿ ವರ್ಕ್ ಮಾಡ್ತಾ ಇದ್ದಾಗ ಅವರು ಇವರಲ್ಲಿ ಇಷ್ಟು ಬದಲಾವಣೆ ಬರಲು ಸಾಧ್ಯ ಏನು, ಇವರು ಹೀಗೆ ಹೇಗಿದ್ದಾರೆ ಅನ್ನುವ ಒಂದು ಕುತೂಹಲ ಬರುತ್ತಲ್ಲ, ಅದರ ಆಧಾರದಿಂದ ಅವರು ಎನ್ಕ್ವೈರಿ ಮಾಡ್ತಾರೆ. ಅದರಿಂದ ಬಾಬಾ ಅವ್ರ ಪರಿಚಯ ಸಿಕ್ಕೋದು, ಬಾಬಾ ಅವರು ಸಾಕ್ಷಾತ್ ಬಾಬಾ ಅವರ ಪ್ರತ್ಯಕ್ಷ ಆಗೋದು, ಅದಕ್ಕೆ ನಾವು ನಿಮಿತ್ತ ಆಗ್ತೀವಿ. ಸೊ ಇದು ತುಂಬ ಪ್ರಾಕ್ಟಿಕಲ್ ಆದ ಒಂದು ಸೊಲ್ಯೂಷನ್ ಬಾಬಾ ಅವ್ರು ಹೇಳ್ಕೊಟ್ಟಿರೋದು. ಎಲ್ಲರೂ ಇದನ್ನು ಪ್ರಾಕ್ಟೀಸ್ ಮಾಡೋಣ. ಸ್ಲೋಗನ್ ಆಗಿದೆ, ಯಾರು ಮನಸ್ಸಿನಿಂದ ಸದಾ ಸಂತುಷ್ಟರಾಗಿರುತ್ತಾರೆ ಅವರೇ ಡಬಲ್ ಲೈಟ್ ಆಗಿರುತ್ತಾರೆ. ನೋಡಿ, ಮನಸ್ಸಿನಿಂದ ಸಂತುಷ್ಟರಾಗಿರಬೇಕು, ಆವಾಗಲೇ ಡಬಲ್ ಲೈಟ್ ಅನ್ನೋದು ಸಾಧ್ಯ. Because ಮನಸ್ಸು ಸಂತುಷ್ಟ ಆಗಿದ್ರೆ ಅದರೊಂದು ಹೊಳಪು ಏನಿದೆ ಫೇಸಲ್ಲಿ ಕಾಣಿಸುತ್ತೆ ಅಲ್ವಾ, ನಾವು ಮಾಡೋ ಕರ್ಮದಲ್ಲಿ ಕಾಣಿಸುತ್ತೆ, ಮಾತಿನಲ್ಲಿ ಕಾಣಿಸುತ್ತೆ. ಆ ಥರ ಇದ್ದಾಗ ನಾವು ಡಬಲ್ ಲೈಟ್ ಆಗಲು ಸಾಧ್ಯ ಅಂತ ತಂದೆಯವರು ತಿಳಿಸ್ತಿದ್ದಾರೆ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ, ಆತ್ಮಿಕ ಆತ್ಮಿಕ ಸ್ಥಿತಿಯಲ್ಲಿರುವಂತಹ ಅಭ್ಯಾಸ ಮಾಡಿ. ಸೊ ಈ ತಿಂಗಳೆಲ್ಲ ಬಾಬಾ ಅವರು ಇದ್ರ ಬಗ್ಗೆನೇ ತುಂಬ ಹೇಳ್ಕೊಡ್ತಿದ್ದಾರೆ, ನಾವೆಲ್ಲ ಪ್ರಾಕ್ಟೀಸ್ ಮಾಡೋಣ. ಅದರ ಬಗ್ಗೆ ಬಾಬಾ ಅವರು ವಿವರಣೆ ಕೊಡ್ತಿದ್ದಾರೆ. ಅಂತರ್ಮುಖಿಯಾಗಿರಿ, ಯಾವುದೇ ಸಮರ್ಥ ಸಂಕಲ್ಪ ಆತ್ಮಿಕ ಶಕ್ತಿ ಅರ್ಥಾತ್ ಎನರ್ಜಿ ಜಮಾ ಮಾಡುತ್ತದೆ, ಸಮಯವನ್ನು ಸಫಲ ಮಾಡುತ್ತದೆ. ವ್ಯರ್ಥ ಸಂಕಲ್ಪ ಸಮಯ ಹಾಗೂ ಶಕ್ತಿಯನ್ನು ಸಮಾಪ್ತಿ ಮಾಡುತ್ತದೆ. ಅದರಿಂದ ಈಗ ವ್ಯರ್ಥ ಸಂಕಲ್ಪಗಳ ರಚನೆ ಸಮಾಪ್ತಿ ಮಾಡಿ. ಸೊ ಬಾಬಾ ಅವರು ತಿಳಿಸ್ತಿದ್ದಾರೆ, ಸಮರ್ಥ ಸಂಕಲ್ಪಗಳು ಅಂದರೆ ಪಾಸಿಟಿವ್ ಸಂಕಲ್ಪಗಳು ಆರ್ ಪ್ರೊಡಕ್ಟಿವ್ ಸಂಕಲ್ಪಗಳು ಏನಿದೆ ಅದು ಆತ್ಮದ ಶಕ್ತಿಯನ್ನು ಹೆಚ್ಚು ಮಾಡುತ್ತದೆ, ಅದರಲ್ಲಿ ಎನರ್ಜಿಯನ್ನು ಜಮಾ ಮಾಡುತ್ತದೆ. ಎರಡು ವಿಧವಾಗಿ ಹೆಲ್ಪ್ ಆಗುತ್ತೆ. ಒಂದು, ಪಾಸಿಟಿವ್ ಸಂಕಲ್ಪಗಳು ಎನರ್ಜಿನ ವೇಸ್ಟ್ ಆಗೋದ್ರಿಂದ ಸ್ಟಾಪ್ ಮಾಡುತ್ತೆ, ಇನ್ನೊಂದು ಎನರ್ಜಿನ ತುಂಬಿಸುತ್ತೆ ಆತ್ಮದಲ್ಲಿ. ಸೊ ಅದಕ್ಕೆ ಪಾಸಿಟಿವ್ ಅಥವಾ ಸಮರ್ಥ ಸಂಕಲ್ಪಗಳನ್ನ ಮಾಡ್ಕೋಬೇಕು ಅಂತ ಬಾಬಾ ಅವ್ರು ಹೇಳ್ತಿದ್ದಾರೆ. ಮತ್ತು ವ್ಯರ್ಥ ಸಂಕಲ್ಪಗಳು ಅಂದರೆ ಅದಕ್ಕೆ ಆಪೋಸಿಟ್. ವೇಸ್ಟ್ ಸಂಕಲ್ಪಗಳು ಏನು ಮಾಡುತ್ತೆ? ಶಕ್ತಿಯನ್ನು ಮತ್ತು ಸಮಯವನ್ನು ಎರಡನ್ನೂ ವೇಸ್ಟ್ ಮಾಡುತ್ತೆ. ಪಾಸಿಟಿವ್ ಸಂಕಲ್ಪಗಳು ಅಥವಾ ಪ್ರೊಡಕ್ಟಿವ್ ಸಂಕಲ್ಪಗಳು ಶಕ್ತಿಯನ್ನು ಆತ್ಮದಲ್ಲಿ ಜಮಾ ಮಾಡುತ್ತೆ, ಟೈಮನ್ನು ಯೂಸ್ ಮಾಡುತ್ತೆ ಅಲ್ವಾ, ಯೂಟಿಲೈಸ್ ಮಾಡ್ಕೊಳುತ್ತೆ. ಅದೇ ವೇಸ್ಟ್ ಸಂಕಲ್ಪಗಳು ಆತ್ಮದಲ್ಲಿರುವ ಶಕ್ತಿಯನ್ನು ಕಡಿಮೆ ಮಾಡುತ್ತೆ, ಇನ್ನೊಂದು ಟೈಮ್ ವೇಸ್ಟ್ ಆಗುತ್ತೆ. ಅದಕ್ಕೆ ಬಾಬಾ ಅವರು ತಿಳಿಸ್ತಿದ್ದಾರೆ, ಈಗ ವ್ಯರ್ಥ ಸಂಕಲ್ಪಗಳ ರಚನೆ ಸಮಾಪ್ತಿ ಮಾಡಿ. ಥಾಟ್ಸ್ ಅಥವಾ ಸಂಕಲ್ಪಗಳ ರಚನೆ ಮಾಡೋದು ನಾನು ಆತ್ಮನೇ. ಸಂಕಲ್ಪಗಳನ್ನ ಜನನಿ ನಾನು ಆತ್ಮ ಆದಾಗ ನಾವು ಸ ವೇಸ್ಟ್ ಥಾಟ್ಸ್ಗಳನ್ನ ರಚನೆ ಮಾಡಬಾರ್ದು ಅಂತ ಬಾಬಾ ಅವರು ತಿಳಿಸ್ತಿದ್ದಾರೆ. ಈ ರಚನೆಯೇ ಆತ್ಮ ರಚಯಿತನನ್ನು ತೊಂದರೆ ಮಾಡುವಂಥದ್ದಾಗಿದೆ. ಅದರಿಂದ ಸದಾ ಇದೇ ನಶೆಯಲ್ಲಿರಿ. ನಾನು ಆತ್ಮ ಮಾಸ್ಟರ್ ಸರ್ವಶಕ್ತಿವಂತನಾಗಿದ್ದೇನೆ, ಸಮರ್ಥ ಆತ್ಮನಾಗಿದ್ದೇನೆ. ಆಗ ಎಂದೂ ಸಹ ತೊಂದರೆಯಲ್ಲಿ ಬರುವುದಿಲ್ಲ. ಅನೇಕರ ತೊಂದರೆಗಳನ್ನು ಸಮಾಪ್ತಿ ಮಾಡುವವರಾಗಿರ್ತೀರಾ. ಸೊ ಬಾಬಾ ಅವರು ತಿಳಿಸ್ತಿದ್ದಾರೆ, ಆತ್ಮನೇ ರಚಯಿತ ಅಲ್ವಾ? ಇಂತಹ ರಚಯಿತನನ್ನು ತೊಂದರೆ ಮಾಡುವುದೇನು ಈ ವ್ಯರ್ಥ ಸಂಕಲ್ಪಗಳೇ. ಅದರಿಂದ ವ್ಯರ್ಥ ಸಂಕಲ್ಪಗಳ ರಚನೆಯನ್ನು ಮಾಡಬೇಕು. ಇನ್ಸ್ಟೆಡ್ ಸದಾ ಇದೇ ನಶೆಯಲ್ಲಿರಿ. ಇನ್ನು ನಾನು ಆತ್ಮ ಮಾಸ್ಟರ್ ಸರ್ವಶಕ್ತಿವಂತನಾಗಿದ್ದೇನೆ, ಸಮರ್ಥ ಆತ್ಮನಾಗಿದ್ದೇನೆ. ಇದೇ ಸ್ವಮಾನದಲ್ಲಿದ್ದಾಗ ತಂದೆ ಇದೇ ಸ್ವಮಾನದಲ್ಲಿದ್ದಾಗ ಇದು ನಮ್ಮನ್ನು ತೊಂದರೆ ಕೊಡೋದಿಲ್ಲ. ಅಷ್ಟೇ ಅಲ್ಲದೆ ಅನೇಕರ ಸಮಸ್ಯೆಗಳನ್ನ ಕೂಡ ನಾವು ಪರಿಹಾರ ಮಾಡಲು ಸಾಧ್ಯ ಆಗುತ್ತೆ. ಸೊ ಈ ಅಭ್ಯಾಸವನ್ನು ಇವತ್ತು ದಿನ ಪೂರ್ತಿ ಈ ಸ್ವಮಾನಗಳನ್ನ, ಈ ಅಭ್ಯಾಸವನ್ನು ನಾವು ಪ್ರಾಕ್ಟೀಸ್ ಮಾಡೋಣ. ಓಂ ಶಾಂತಿ.
ನಾನು ಆತ್ಮ ಹೊಳೆಯುತ್ತಿರುವ ಜ್ಯೋತಿ, ಚೈತನ್ಯ ಬೀಜ ರೂಪ ಆಗಿದ್ದೇನೆ. ನಾನು ಆತ್ಮ ಸತ್ಯ ಜ್ಞಾನದ ಅರಿವಿನಿಂದ ಪರಮಾತ್ಮನ ನಿರಂತರ ಗೈಡೆನ್ಸಿನ ಮೂಲಕ ಸಂಗಮಯುಗದಲ್ಲಿ ಸತ್ಯುಗದ ಅನುಭವ ಮಾಡುತ್ತಿದ್ದೇನೆ. ಜೀವನ್ಮುಕ್ತಿಯ ಅನುಭವ ಸಂಗಮಯುಗದಲ್ಲಿ ಪ್ರಾರಂಭವಾಗಬೇಕು. ಈ ಅಭ್ಯಾಸವೇ ನಮ್ಮನ್ನು ಸತ್ಯುಗದ ಕಡೆಗೆ ನೆಗೆದುಕೊಂಡು ಹೋಗುತ್ತದೆ.
ಜೀವನ್ಮುಕ್ತಿ ಅನ್ನುವುದು ಒಂದು ಸಂಸ್ಕಾರ. ಜೀವನ್ಮುಕ್ತಿ ಅನ್ನುವುದು is an attitude towards life. ಹೇಗೆ ನಾನು ಆತ್ಮ ಈ ಶರೀರದಲ್ಲಿದ್ದಾಗ ಶರೀರವನ್ನು ಮಲಗಿಸುತ್ತೇನೆ, ಮಲಗಿದಾಗ ಯಾವುದೇ ಸಂಕಲ್ಪಗಳು, ಯಾವುದೇ ಕರ್ಮ ಬಂಧನಗಳು, ಯಾವುದೇ ಪಾತ್ರದ ಅನುಸಾರ ಬರುವ ಸಂಕಲ್ಪಗಳು ನನ್ನನ್ನು ಡಿಸ್ಟರ್ಬ್ ಮಾಡಲ್ಲ. ಯಾಕಂದರೆ ನಾನು ಆತ್ಮ ಈ ಶರೀರವನ್ನು ಮಲಗಿಸಿದ್ದೇನೆ. ಅದೇ ಸಮಾನ ಎಚ್ಚರ ಇದ್ದಾಗ, ಕರ್ಮದಲ್ಲಿ ಬಂದಾಗ, ಸಂಬಂಧಗಳಲ್ಲಿ ಬಂದಾಗ ಅದೇ ಸಮಾನ ಸಂಕಲ್ಪದಿಂದಾಗಿ ಕ್ಯಾಚ್, ಕರ್ತವ್ಯದಿಂದಾಗಿ ಕ್ಯಾಚ್, ಕರ್ಮೇಂದ್ರಿಯಗಳ ಸೆನ್ಸೇಷನ್, ಫೀಲಿಂಗ್ಸಿಂದಾಗಿ ಕ್ಯಾಚ್ ಆಗುವ ಅಭ್ಯಾಸವನ್ನು ಮಾಡುತ್ತಿದ್ದೇನೆ. ಅದಕ್ಕೆ ಬಾಬಾ ಅವರು ನಿರಂತರ ಮನ್ಮನಾಭಾವ ಸ್ಥಿತಿಯಲ್ಲಿ ಇರಲು ಹೇಳುತ್ತಾರೆ. ನಾನು ಆತ್ಮ ಎಂದು ತಿಳಿದು ಪರಮಾತ್ಮನನ್ನು ನೆನಪು ಮಾಡಿದಾಗ ಈ ಲೌಕಿಕ ಸಂಕಲ್ಪಗಳು ಏನಿದೆ ಅದರಿಂದಾಗಿ ಕ್ಯಾಚ್ ಆಗಲು ಸಾಧ್ಯವಾಗುತ್ತದೆ. ಇದೇ ಅಲ್ಲವೇ ಜೀವನ್ಮುಕ್ತಿ ಎಂದರೆ? ಈ ಶರೀರದಿಂದ, ಕರ್ಮೇಂದ್ರಿಯಗಳಿಂದ ಕರ್ತವ್ಯ ಮಾಡುತ್ತಿದ್ದರೂ ಕೂಡ ಮನಸ್ಸಿನ ಸಂಕಲ್ಪಗಳ ಸೆಳೆತಕ್ಕೆ ನಾನು ವಶವಾಗುವುದಿಲ್ಲ. ಸಾಕ್ಷಿಯಾಗಿ ಎಲ್ಲವನ್ನೂ ನೋಡುತ್ತೇನೆ, ಎಲ್ಲವನ್ನೂ ಮಾಡುತ್ತೇನೆ. ಆದರೆ ಸಾಕ್ಷಿ ಸ್ಥಿತಿಯಲ್ಲಿ. ಇದೇ ಒಂದು ಶ್ರೇಷ್ಠ ಅಭ್ಯಾಸದಿಂದ ಬಾಬಾ ಅವರು ನಮ್ಮನ್ನ ಕಲಿಯುಗಿ ಜೀವನ ಬಂಧನದಿಂದ ಸತ್ಯುಗಿ ಜೀವನ್ಮುಕ್ತಿಯ ಕಡೆಗೆ ಕರೆದುಕೊಂಡು ಹೋಗುತ್ತಾರೆ. ಇಂಥ ಶ್ರೇಷ್ಠವಾದ ಜ್ಞಾನ, ಜೀವನ್ಮುಕ್ತಿಯನ್ನು ಪಡೆಯುವ ಸಹಜ ವಿಧಾನ ಪರಮಾತ್ಮ ಬಿಟ್ಟು ಯಾರೂ ಹೇಳಲು ಸಾಧ್ಯವಿಲ್ಲ. ಈ ಈಶ್ವರ್ಯ ವಿಶ್ವವಿದ್ಯಾಲಯದಲ್ಲಿ ಮಾತ್ರ ಇಂತಹ ಜ್ಞಾನ ಪ್ರಾಪ್ತಿಯಾಗುತ್ತದೆ.
ತಂದೆಗೆ ನಾವೆಲ್ಲರೂ ಮಕ್ಕಳು ಅನ್ನುವುದು ಸಹಜ, ಸತ್ಯವಾದ ಮಾತು. ಅದರ ಜೊತೆ ಜೊತೆಗೆ ಈ ವಿಶ್ವವಿದ್ಯಾಲಯದಲ್ಲಿ ನಾನು ಒಬ್ಬ ಸ್ಟೂಡೆಂಟ್, ಬೇಹದ್ದಿನ ಪಾಠವನ್ನು ಕಲಿಯುತ್ತಿದ್ದೇನೆ, ಬೇಹದ್ದಿನ ಸುಖವನ್ನು ಅನುಭವಿಸುತ್ತಿದ್ದೇನೆ. ಇಂತಹ ಭಾಗ್ಯವನ್ನು ನೀಡಿದ ತಂದೆಯವರಿಗೆ ಪದಮ ಪದಮ ಶತಕೋಟಿ ನಮಸ್ಕಾರಗಳು. Thank you Baba, thank you so much.